ಈ ಕಾರ್ಯಕ್ರಮದ ಪ್ರಾಯೋಜಕರು Gadiyar Group of Companies.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ವೀಕ್ಷಕರೇ, Sanmarga Newsಗೆ ಸ್ವಾಗತ. ನಾನು ಪ್ರಿಯ ಸುದೇಶ್. ಫೆಲಸ್ತೀನ್ ವಿಷಯದಲ್ಲಿ ಭಾರತವು ನಾಯಕತ್ವವನ್ನು ಪ್ರದರ್ಶಿಸಬೇಕು ಎಂದು congress ಸಂಸದೀಯ ಪಕ್ಷದ ಅಧ್ಯಕ್ಷೆ ಸೋನಿಯಾ ಗಾಂಧಿ ಹೇಳಿದ್ದಾರೆ. ಈ ವಿಷಯದಲ್ಲಿ ಕೇಂದ್ರದ ನಿಲುವನ್ನು ತೀವ್ರವಾಗಿ ಟೀಕಿಸಿರುವ ಅವರು, ಸರ್ಕಾರದ ಪ್ರತಿಕ್ರಿಯೆಯು ತೀವ್ರ ಮೌನ ಮತ್ತು ಪಲಾಯನ ಮಾಡಿದಂತಿದೆ ಎಂದಿದ್ದಾರೆ. ದ ಹಿಂದೂ ಪತ್ರಿಕೆಯಲ್ಲಿನ ತಮ್ಮ ಲೇಖನದಲ್ಲಿ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇಸ್ರೇಲ್ ಮತ್ತು ಪ್ಯಾಲೆಸ್ತೈನ್ ನಡುವೆ ಸಂಘರ್ಷ ಭುಗಿಲೆದ್ದ ಕಳೆದ ಎರಡು ವರ್ಷಗಳಲ್ಲಿ ಭಾರತವು ತನ್ನ ಪಾತ್ರವನ್ನು ಸಂಪೂರ್ಣವಾಗಿ ಮೌನವಾಗಿದೆ ಎಂದು ಸೋನಿಯಾ ಗಾಂಧಿ ಬರೆದಿದ್ದಾರೆ. ಅಕ್ಟೋಬರ್ ಏಳು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಹಮಾಸ್ ದಾಳಿಗಳನ್ನು ಕ್ರೂರ ಎಂದು ಕರೆದಿದ್ದಾರೆ. ಆದರೆ ಇಸ್ರೇಲ್ನ ಪ್ರತಿಕ್ರಿಯೆಯನ್ನ ಜನಾಂಗೀಯ ಹತ್ಯೆಗಿಂತ ಕಡಿಮೆ ಇಲ್ಲ ಎಂದು ಹೇಳಿದ್ದಾರೆ. ನಾನು ಈ ಹಿಂದೆ ಪ್ರಸ್ತಾಪಿಸಿದಂತೆ ಹದಿನೇಳು ಸಾವಿರ ಮಕ್ಕಳು ಸೇರಿದಂತೆ ಐವತ್ತೈದು ಸಾವಿರಕ್ಕೂ ಹೆಚ್ಚು ಫೆಲಸ್ತೈನ್ ನಾಗರಿಕರು ಕೊಲ್ಲಲ್ಪಟ್ಟಿದ್ದಾರೆ. ಗಾಜಾ ಪಟ್ಟಿಯ ವಸತಿ, ಶಾಲಾ ಮತ್ತು ಆರೋಗ್ಯ ಮೂಲಸೌಕರ್ಯವೂ ನಾಶವಾಗಿದೆ. ಜೊತೆಗೆ ಕೃಷಿ ಮತ್ತು ಕೈಗಾರಿಕೆಗಳೂ ನಾಶವಾಗಿವೆ. ಗಾಜಾದ ಜನರನ್ನ ಬರಗಾಲದಂತಹ ಪರಿಸ್ಥಿತಿಗೆ ತಳ್ಳಲಾಗಿದೆ. ಇಸ್ರೇಲಿ ಮಿಲಿಟರಿಯ ಅತ್ಯಗತ್ಯ ಆಹಾರ, ಔಷಧಿ ಮತ್ತು ಇತರ ನೆರವಿನ ವಿತರಣೆಯನ್ನು ಕ್ರೂರವಾಗಿ ತಡೆಯುತ್ತಿದೆ. ಇದು ಹತಾಶೆಯ ಮಹಾಸಾಗರದಲ್ಲಿ ನೆರವನ್ನ ಹನಿ ಹನಿಯಾಗಿ ಬಿಡುವುದಕ್ಕೆ ಸಮಾನವಾಗಿದೆ ಎಂದು ಸೋನಿಯಾ ಗಾಂಧಿ ತಮ್ಮ ಲೇಖನದಲ್ಲಿ ಬರೆದಿದ್ದಾರೆ. ಮುಸ್ಲಿಮರು ಅಯೋಧ್ಯೆಯನ್ನ ತೊರೆಯಬೇಕೆಂದು bjp ಯ ಹಿರಿಯ ನಾಯಕ ಮತ್ತು ರಾಮಮಂದಿರ ಚಳವಳಿಯ ಪ್ರಮುಖ ವ್ಯಕ್ತಿಗಳಲ್ಲಿ ಒಬ್ಬರಾದ ವಿನಯ್ ಕಟಿಯಾರ್ ಕರೆ ನೀಡಿದ್ದಾರೆ. ಇದು ಹೊಸ ವಿವಾದವನ್ನು ಸೃಷ್ಟಿಸಿದೆ. ಅಯೋಧ್ಯೆಯಲ್ಲಿ ವರದಿಗಾರರೊಂದಿಗೆ ಮಾತನಾಡಿದ ಕಟಿಯಾರ್, ಮುಸ್ಲಿಮರು ಸರಾಯು ನದಿಯನ್ನ ದಾಟಿ ಅಯೋಧ್ಯೆಯನ್ನ ಖಾಲಿ ಮಾಡಬೇಕು. ಅವರು ಗೋಂಡಾ ಅಥವಾ ಬಸ್ತಿ ಜಿಲ್ಲೆಗೆ ಹೋಗಿ ವಾಸಿಸಬಹುದು. ಅಯೋಧ್ಯೆ ಶ್ರೀರಾಮನ ನಗರ ಮತ್ತು ಇಲ್ಲಿ ಇರುವುದು ಕೇವಲ ರಾಮಮಂದಿರ ಮಾತ್ರ ಎಂದು ಹೇಳಿದ್ದಾರೆ. ಸಮುದಾಯಗಳ ನಡುವಿನ ಉದ್ವಿಗ್ನತೆಯ ಕೇಂದ್ರಬಿಂದುವಾಗಿದ್ದ ಅಯೋಧ್ಯೆಯಲ್ಲಿ ರಾಮಮಂದಿರ ನಿರ್ಮಾಣಕ್ಕೆ ಅವಕಾಶ ನೀಡಿದ ಮತ್ತು ಮಸೀದಿ ನಿರ್ಮಾಣಕ್ಕೆ ಧನ್ನಿಪುರದಲ್ಲಿ ಭೂಮಿ ಹಂಚಿಕೆ ಮಾಡಿದ ಸುಪ್ರೀಂ ಕೋರ್ಟ್ನ ಎರಡ್ ಸಾವಿರದ ಹತ್ತೊಂಬತ್ತರ ತೀರ್ಪಿನ ನಂತರ ಶಾಂತಿಯೂ ನೆಲೆಸಿತ್ತು. ಇಂತಹ ಸಮಯದಲ್ಲಿ ಅವರ ಈ ಹೇಳಿಕೆ ಹೊರಬಂದಿದೆ. ಸುಪ್ರೀಂ ಕೋರ್ಟ್ ಆದೇಶದಂತೆ ಅಯೋಧ್ಯೆ ಬಳಿಯ ಧನ್ನಿಪುರ ಗ್ರಾಮದಲ್ಲಿ ಮುಸ್ಲಿಮರಿಗೆ ಮಸೀದಿ ನಿರ್ಮಿಸಲು ಭೂಮಿಯನ್ನು ನೀಡಲಾಗಿದೆ. ಭೂಮಿಯನ್ನು ಹಸ್ತಾಂತರಿಸಲಾಗಿದ್ದರೂ ನಿರ್ಮಾಣವು ಹಲವಾರು ಅಡೆತಡೆಗಳನ್ನು ಎದುರಿಸುತ್ತಿದೆ. ಇತ್ತೀಚೆಗೆ ಮಸೀದಿಯ ಪ್ರಸ್ತಾವಿತ ವಿನ್ಯಾಸವನ್ನು ಅಧಿಕಾರಿಗಳು ತಿರಸ್ಕರಿಸಿದ್ದಾರೆ. ಇದು ಯೋಜನೆಯನ್ನು ಮತ್ತಷ್ಟು ವಿಳಂಬಗೊಳಿಸಿದೆ. ರಾಜಕೀಯ ವಿಶ್ಲೇಷಕರು ಕಟಿಯಾರ್ ಅವರ ಹೇಳಿಕೆ ಈ ವಿಳಂಬಗಳನ್ನು ಬಳಸಿಕೊಳ್ಳುವ ಉದ್ದೇಶವನ್ನು ಹೊಂದಿದೆ ಎಂದು ಹೇಳುತ್ತಾರೆ.
ಸ್ವಘೋಷಿತ ದೇವಮಾನವ ಸ್ವಾಮಿ ಚೈತನ್ಯಾನಂದ ಸರಸ್ವತಿಯ ಕರ್ಮಕಾಂಡಗಳು ಒಂದೊಂದೇ ಬೆಳಕಿಗೆ ಬರತೊಡಗಿವೆ. ದೆಹಲಿ ಮ್ಯಾನೇಜ್ಮೆಂಟ್ ಇನ್ಸ್ಟಿಟ್ಯೂಟ್ ಒಳಗಡೆ ಆತ ಹೇಗೆ ಹಿಂಸೆ ನೀಡುತ್ತಿದ್ದ ಮತ್ತು ಅದು ಹೇಗೆ ವಿದ್ಯಾರ್ಥಿಗಳಿಗೆ ಟಾರ್ಚರ್ ಚೇಂಬರ್ ಆಗಿತ್ತು ಅನ್ನುವ ಮಾಹಿತಿಗಳು ಬಹಿರಂಗಕ್ಕೆ ಬಂದಿವೆ. ಆಗಸ್ಟ್ ನಾಲ್ಕರಂದು ದೆಹಲಿಯ ವಸಂತ್ ಕುಂಜ್ ಉತ್ತರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗುವುದರೊಂದಿಗೆ ಈತನ ಇನ್ನೊಂದು ಮುಖ ಬೆಳಕಿಗೆ ಬಂದಿದೆ. ಈ ಡಬ್ಲ್ಯೂಎಸ್ ಸ್ಕಾಲರ್ಶಿಪ್ ಮೂಲಕ ಆಯ್ಕೆಯಾದ ಮೂವತ್ತೆರಡು ವಿದ್ಯಾರ್ಥಿನಿಯರು ಈ ಬಗ್ಗೆ ತಮ್ಮ ದೂರನ್ನ, ಅನುಭವವನ್ನ ದಾಖಲಿಸಿದ್ದಾರೆ.
ಹದಿನೇಳು ವಿದ್ಯಾರ್ಥಿನಿಯರು ತಮ್ಮ ಮೇಲೆ ಹಲ್ಲೆಯಾಗಿರುವುದನ್ನು, ಅಶ್ಲೀಲ ಸಂದೇಶ ಕಳುಹಿಸಿರುವುದನ್ನು ಮತ್ತು ದೈಹಿಕ ಸುಖದ ಬಯಕೆ ತೋಡಿಕೊಂಡಿರುವುದನ್ನು ಪೊಲೀಸರೊಂದಿಗೆ ದೂರಿನಲ್ಲಿ ತಿಳಿಸಿದ್ದಾರೆ. ಇದೇ ವೇಳೆ ಶಾಲೆಯ ಇತರ ಪರಿಚಾರಕ ಮಹಿಳೆಯರು ಈ ವಿದ್ಯಾರ್ಥಿನಿಯರನ್ನು ದೇವಮಾನವನಿಗೆ ಒಪ್ಪಿಸುವುದಕ್ಕೆ ಒತ್ತಡ ಹಾಕ್ತಾ ಇದ್ರು ಎಂದು ವಿದ್ಯಾರ್ಥಿನಿಯರು ತೂರಿಕೊಂಡಿದ್ದಾರೆ. ಈತ ಈ ಹಿಂದೆ ಸ್ವಾಮಿ ಪಾರ್ಥಸಾರಥಿ ಎಂದು ಗುರುತಿಸಿಕೊಂಡಿದ್ದ. ಎರಡ್ ಸಾವಿರದ ಒಂಬತ್ತರಲ್ಲಿ ವಂಚನೆ ಕೇಸು ದಾಖಲಾಗಿತ್ತು. ಎರಡ್ ಸಾವಿರದ ಹದಿನಾರರಲ್ಲಿ ಲೈಂಗಿಕ ಕಿರುಕುಳದ ಪ್ರಕರಣ ಕೂಡ ದಾಖಲಾಗಿತ್ತು. ಆದರೆ ಈ ಎಲ್ಲ ಕಳಂಕವನ್ನ ಮೀರಿ ಆತ ಬೆಳೆದಿದ್ದ. ಇಪ್ಪತ್ತೆಂಟು ಪುಸ್ತಕಗಳನ್ನು ಬರೆದಿದ್ದ ಎಂದು ವರದಿಗಳು ತಿಳಿಸಿವೆ.
ಧಾರ್ಮಿಕ ಗುರುತನ್ನ ಅಡಗಿಸಿದ್ದಾನೆ ಎಂಬ ಆರೋಪದಲ್ಲಿ ಉತ್ತರ ಪ್ರದೇಶದ ಬರೇಲ್ವಿಯ ಮುಸ್ಲಿಂ ಡಾಬಾ ಮಾಲೀಕನನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಈ ಬಗ್ಗೆ ಸಂಘ ಪರಿವಾರದ ಕಾರ್ಯಕರ್ತರು ಜಮಾಯಿಸಿ ಸಮಸ್ಯೆ ಸೃಷ್ಟಿಸಿದ್ದರು. ಇದೀಗ ಪ್ರದೇಶದ ಮುಸ್ಲಿಂ ಸಮುದಾಯ ಭೀತಿಗೆ ಒಳಗಾಗಿದ್ದು, ಸಂಘ ಪರಿವಾರದ ಗುಂಪುಗಳು ತಮ್ಮನ್ನ ಟಾರ್ಗೆಟ್ ಮಾಡ್ತಾ ಇವೆ ಎಂದು ಆತಂಕ ತೋಡಿಕೊಂಡಿವೆ.
ಬೆಳಗಿನ ಉಪಹಾರ ಸೇವಿಸಿದ ವ್ಯಕ್ತಿಯೊಬ್ಬ ಸ್ಕ್ಯಾನರ್ ಮೂಲಕ ಹಣ ಪಾವತಿ ಮಾಡಿದ್ದಾನೆ. ಆಗ ಅವನಿಗೆ ಡಾಬಾದ ಮಾಲಕನ ಹೆಸರು ಗೊತ್ತಾಗಿದೆ. ತಕ್ಷಣ ಆತ ತನ್ನ ಪರಿವಾರವನ್ನ ಕರೆದಿದ್ದಾನೆ. ಅವರು ಬಂದು ಡಾಬಾದಲ್ಲಿ ದಾಂಧಲೆ ನಡೆಸಿದ್ದಾರೆ. ಪೊಲೀಸರು ಬಂದು ಈ ಡಾಬಾ ಮಾಲಕನನ್ನೇ ವಶಕ್ಕೆ ಪಡೆದಿದ್ದಾರೆ ಮತ್ತು ಡಾಬಾದ ಸೈನ್ ಬೋರ್ಡ್ ಅನ್ನು ವಶಪಡಿಸಿಕೊಂಡಿದ್ದಾರೆ. ನಾನು ನನ್ನ ಕುಟುಂಬವನ್ನು ಸಾಕುವುದಕ್ಕೆ ಸರಿಯಾದ ಮಾರ್ಗದಲ್ಲಿ ದುಡಿಯುತ್ತಿದ್ದೇನೆ. ಘನತೆಯಿಂದ ಬದುಕುವ ಉದ್ದೇಶವನ್ನು ಹೊಂದಿದ್ದೇನೆ. ಡಾಬಾ ನಡೆಸುವುದು ಕ್ರಿಮಿನಲ್ ಕೃತ್ಯವಾ ಎಂದು ಆ ವ್ಯಕ್ತಿ ಪ್ರಶ್ನಿಸಿದ್ದಾನೆ. ಸ್ಥಳೀಯರು ಈ ಡಾಬಾ ಓನರ್ನ ಪರವಾಗಿ ನಿಂತಿದ್ದಾರೆ ಮತ್ತು ಪೊಲೀಸರ ಕ್ರಮ ನ್ಯಾಯಯುತವಾದದ್ದಲ್ಲ ಎಂದು ಹೇಳಿದ್ದಾರೆ. ಪೊಲೀಸರು ಇನ್ನೂ ಹೇಳಿಕೆಯನ್ನು ಕೊಟ್ಟಿಲ್ಲ. ಈ ಬೆಳವಣಿಗೆಯು ಉತ್ತರ ಪ್ರದೇಶದಲ್ಲಿ ಮುಸ್ಲಿಮರ ಬದುಕಿನ ದುರವಸ್ಥೆಯನ್ನು ಹೇಳುತ್ತದೆ. ಮುಸ್ಲಿಮರನ್ನ ವಿನಾಕಾರಣ ಟಾರ್ಗೆಟ್ ಮಾಡಲಾಗುತ್ತಿದೆ ಮತ್ತು ಅವರ ಬದುಕಿಗೆ ಕೊಳ್ಳಿ ಇಡಲಾಗುತ್ತಿದೆ ಎಂಬ ಆರೋಪಕ್ಕೆ ಈ ಘಟನೆಯು ಪುಷ್ಟಿಯನ್ನು ನೀಡಿದೆ.
ಶಾಂತಿದೇವಿ ಅನ್ನುವ ಅರವತ್ತೇಳು ವರ್ಷದ ಮಹಿಳೆಯನ್ನ ಆರೈಕೆ ಮಾಡಿದ್ದಲ್ಲದೆ ಆಕೆಯ ಅಂತಿಮ ವಿಧಿವಿಧಾನಗಳನ್ನ ನೆರವೇರಿಸಿದ ಸಲೀಂ ಕುರೇಶಿ ಎಂಬ ಯುವಕನಿಗೆ ರಾಜಸ್ಥಾನದ ಬಿಲ್ವಾರ ಪ್ರದೇಶದ ಹಿಂದೂ ಮತ್ತು ಮುಸ್ಲಿಮರು ಶ್ಲಾಘನೆ ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ದೈನಿಕ್ ಭಾಸ್ಕರ್ ಪತ್ರಿಕೆಯಲ್ಲಿ ವಿಸ್ತೃತ ವರದಿ ಪ್ರಕಟವಾಗಿದೆ. ಮೂವರು ಹೆಣ್ಣು ಮಕ್ಕಳು ಮತ್ತು ಓರ್ವ ಗಂಡು ಮಗುವಿನ ತಾಯಿಯಾಗಿದ್ದ ಶಾಂತಿದೇವಿ ಹದಿನೈದು ವರ್ಷಗಳಿಂದ ಬಿಲ್ವಾರದಲ್ಲಿ ಬದುಕ್ತಾ ಇದ್ರು. ಅವರು ನಾಲ್ಕು ಮಕ್ಕಳು ಈಗಾಗಲೇ ಸಾವಿಗೀಡಾಗಿದ್ದರು. ಸಲೀಂ ಕುರೇಶಿಯ ಬಾಡಿಗೆ ಮನೆಯಲ್ಲಿ ಆಕೆ ವಾಸವಿದ್ದಳು.
ಕೆಲವು ಸಮಯದಿಂದ ಶಾಂತಿದೇವಿಯ ಆರೋಗ್ಯ ಹದಗೆಟ್ಟಿತ್ತು. ಮಹಾತ್ಮ ಗಾಂಧಿ ಆಸ್ಪತ್ರೆಯಲ್ಲಿ ಆಕೆಯನ್ನು ದಾಖಲಿಸಲಾಗಿತ್ತು. ಅಲ್ಲಿ ಅಸ್ಗರ್ ಅಲಿ ಎಂಬುವವ ಆರೈಕೆ ಮಾಡುತ್ತಿದ್ದ. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಆಕೆ ತೀರಿಕೊಂಡಿದ್ದಾಳೆ. ಈಗ ಅಂತಿಮ ವಿಧಿವಿಧಾನವನ್ನು ಮಾಡುವುದು ಯಾರು ಅನ್ನುವ ಪ್ರಶ್ನೆ ಊರವರಲ್ಲಿ ಎದ್ದಿದೆ. ಆಕೆಯ ಕುಟುಂಬಸ್ಥರಾರು ಅಲ್ಲಿ ಇರಲಿಲ್ಲ. ಆಗ ಅಶ್ಫಾಕ್ ಕುರೇಶಿ, ಅಸ್ಗರ್ ಅಲಿ, ಶಾಕಿರ್ ಪಥಾನ್, ಫಿರೋಜ್ ಕುರೇಶಿ ಮುಂತಾದ ತರುಣರು ಮುಂದೆ ಬಂದಿದ್ದಾರೆ. ಇವರೆಲ್ಲರಿಗೂ ಈ ಶಾಂತಿದೇವಿ ಪರಿಚಿತರಾಗಿದ್ದರು. ದಿನನಿತ್ಯ ಮಾತನಾಡುವವರಾಗಿದ್ದರು. ಅವರೆಲ್ಲರೂ ಈ ಶಾಂತಿದೇವಿಯನ್ನ ಅಮ್ಮಿ ಎಂದು ಕರೆಯುತ್ತಿದ್ದರು. ಶಾಂತಿದೇವಿ ನಮಗೆಲ್ಲ ತಾಯಿ ಅಂತಿದ್ದರು, ನಮ್ಮ ಆರೋಗ್ಯ ವಿಚಾರಿಸುತ್ತಿದ್ರು ಎಂದು ಈ ಯುವಕರು ಹೇಳಿದ್ದಾರೆ. ಆಕೆಯ ಪಾರ್ಥಿವ ಶರೀರವನ್ನು ತಮ್ಮ ಭುಜದಲ್ಲಿಟ್ಟುಕೊಂಡು ಹೊರಟ ಇವರು ಅಂತಿಮ ವಿಧಿವಿಧಾನವನ್ನು ಪೂರೈಸಿದ್ದಾರೆ. ಈ ಯುವಕರ ಒಳ್ಳೆತನಕ್ಕೆ ಊರಿಡೀ ಚಪ್ಪಾಳೆ ತಟ್ಟಿ ಸಂಭ್ರಮಿಸಿದೆ.
I love Mohammed ಎಂದು ಹೇಳಿದುದಕ್ಕಾಗಿ ಮತ್ತು ಬ್ಯಾನರ್ ಅನ್ನ ಪ್ರದರ್ಶಿಸಿದ್ದಕ್ಕಾಗಿ ಎಫ್ಐಆರ್ ದಾಖಲಾಗುತ್ತಿರುವುದು ಮತ್ತು ಬಂಧನ ನಡೆಯುತ್ತಿರುವುದನ್ನು ಜಮಾತೆ ಇಸ್ಲಾಮಿ ಹಿಂದ್ ತೀವ್ರವಾಗಿ ಖಂಡಿಸಿದೆ. ಜಮಾತ್ನ ರಾಷ್ಟ್ರೀಯ ಉಪಾಧ್ಯಕ್ಷ ಮಲಿಕ್ ಮೊಹತ್ತಸಿಂ ಖಾನ್ ಅವರು ಮಾಧ್ಯಮಗಳಿಗೆ ಹೇಳಿಕೆಯನ್ನು ಬಿಡುಗಡೆಗೊಳಿಸಿ ತಮ್ಮ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ.
ರಾಜಕಾರಣಿಗಳು ಮತ್ತು ಸಂಘರ್ಷ ಬಯಸುವವರು ಸಮಸ್ಯೆಗಳನ್ನು ಹುಟ್ಟುಹಾಕುತ್ತಿದ್ದಾರೆ ಎಂದು ಅವರು ಹೇಳಿದ್ದಾರೆ. ಪ್ರವಾದಿ ಮುಹಮ್ಮದರು ಜಗತ್ತಿಗೆ ಶಾಂತಿಯನ್ನು ಪಸರಿಸಿದ್ದಾರೆ. ಅವರ ಹೆಸರನ್ನು ಹೇಳುವುದು ಮತ್ತು ಅವರನ್ನು ಪ್ರೀತಿಸುವುದು ಕ್ರಿಮಿನಲ್ ಕೃತ್ಯವಲ್ಲ. I love Muhammad ಎಂದು ಹೇಳುವುದನ್ನು ತಡೆಯುವುದು ಸಂವಿಧಾನ ವಿರೋಧಿಯಾಗಿದೆ. ಕಾನ್ಪುರದಲ್ಲಿ ಮುಸ್ಲಿಮರ ವಿರುದ್ಧ ಕ್ರಮ ಕೈಗೊಂಡ ತಪ್ಪನ್ನ ತಿದ್ದುವ ಬದಲು ಅಲ್ಲಿನ ಪೊಲೀಸರು ತಪ್ಪನ್ನು ಪದೇ ಪದೇ ಪುನರಾವರ್ತಿಸಿದ್ದಾರೆ. I love Muhammad ಅನ್ನುವವರ ಮೇಲೆ ಕೇಸು ದಾಖಲಿಸುತ್ತಾ ಹೋಗಿದ್ದಾರೆ. ಇದು ನಾಚಿಕೆಗೇಡು. ಎಪಿಸಿಆರ್ ಮಾಹಿತಿಯ ಪ್ರಕಾರ ಈಗಾಗಲೇ ಇಪ್ಪತ್ತೊಂದು ಎಫ್ಐಆರ್ ದಾಖಲಾಗಿದೆ. ಸಾವಿರದ ಮುನ್ನೂರ ಇಪ್ಪತ್ನಾಲ್ಕು ಮುಸ್ಲಿಮರ ಮೇಲೆ ಕೇಸು ದಾಖಲಾಗಿದೆ. ಮೂವತ್ತೆಂಟು ಮಂದಿಯನ್ನು ಬಂಧಿಸಲಾಗಿದೆ. ಇದು ತಪ್ಪು ಎಂದು ಅವರು ಹೇಳಿದ್ದಾರೆ.